ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ I don't know. 嗯。 ಇವತ್ತು ಇಡೀ ಮೈಸೂರು ಜಿಲ್ಲೆಯಲ್ಲಿ ನೂರ ಎಂಬತ್ತು ಆಸ್ಪೆಟ್ಲಿಗೆ ಸುಮಾರು ತಿಂಗಳಿಗೆ ಒಂದೂವರೆ ಸಾವಿರದಿಂದ ಎರಡು ಸಾವಿರ ಜನಗಳಿಗೆ ನನ್ನ ರಕ್ತನೀಧಿ ಕೇಂದ್ರದಿಂದ ಜೀವ ಉಳಿಸುವ ಒಂದು ಕೆಲಸ ಮಾಡ್ತಾ ಇದ್ದೀವಿ ನೋಡಿಬಿಟ್ಟು ನಂತರ ಸಾವಿರದ ಇಪ್ಪತ್ತ್ ಮೂರು ಮತ್ತೆ ಸಾವಿರದ ಇಪ್ಪತ್ತೈದನೇ ಆ ರಾಜ್ಯ ಆರೋಗ್ಯ ಇಲಾಖೆಯಿಂದ ನಮಗೆ ಬೆಸ್ಟ್ ಬ್ಲಡ್ ಬ್ಯಾಂಕ್ ಅವಾರ್ಡ್ ಸಹ ದಿನೇಶ್ ಚಂದ್ರ ಅವರು ಸೊ ನಾನು ಏನಾದೇನು ಅಂತಂದ್ರೆ ಏನಾದರೂ ಮಾಡು ಮೊದಲು ಮಾನವನಾಗುವಂತ ನೀವು ನೀವೇನಾದ್ರೂ ಮಾಡಿ ಏನ್ ಕೆಲಸನಾದ್ರೂ ಮಾಡಿ ದಂಪತಿ ಮಾಡಿ ಕೋಟಿ ಮಾಡಿ ಏನಾದರೂ ಮಾಡಿ ಜೊತೆಗೆ ಏನಾದ್ರೂ ಒಂದು ಹ್ಯುಮಾನಿಟಿ ಒಂದು ಕೆಲಸ ನೀವು ಮಾಡಲೇಬೇಕು ಜೀವನದಲ್ಲಿ ನಿಮ್ಗೆ ಗೊತ್ತಿದ್ದೋ ಗೊತ್ತಿದ್ದೋ ಏನೋ ಪಾಡಿದ್ರು ಸಹ ಅದು ನಿಮ್ಮಿಂದ ದೂರ ಹೋಗ್ಬೇಕು ಅದು ಅಳಿಸ್ಬೇಕು ಅಂತಂದ್ರೆ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಲೇಬೇಕು ಹಂಗಾಗಿ ಇವತ್ತು ಇನ್ನೊಂದು ಇಲ್ಲ ಒಬ್ಬರು ಒಳ್ಳೆಯ ಕೆಲಸಗಳು ಮಾಡ್ತಾ ಇದ್ದಾರೆ ಇವತ್ತು ಏನು ಲಯನ್ಸ್ ಇರ್ಬೋದು ಈಗ ರೋಟರಿ ಇರ್ಬೋದು ಇನ್ನೊಂದು ಕ್ಲಬ್ಸ್ ಇರ್ಬೋದು ಗೌರ್ಮೆಂಟ್ ಆಲ್ಟರ್ನೇಟ್ ಆಗಿ ಯಾವುದೇ ರೀತಿಯಾದಂತಹ ಏನು ಬಯಸ್ತೇಲೆ ಕೆಲಸ ಮಾಡ್ತಾ ಇರೋ ಒಂದು ಸಂಘ ಸಂಸ್ಥೆಗಳು ಸೊ ಇವತ್ತು ಆ ಸಂಘ ಸಂಸ್ಥೆಗಳು ಇಲ್ಲ ಅಂತಂದ್ರೆ ಹೇಳಿ ಇವತ್ತು ಸರ್ಕಾರಕ್ಕೂ ಸಮಸ್ಯೆ ಆಗ್ತಾ ಇತ್ತು ಇವತ್ತು ಸೊ ಇವತ್ತು ನೋಡ್ತಾ ಇರಬಹುದು ಇವತ್ತು ಸರ್ಕಾರದ ಕೆಲವೊಂದು ಡಿಪಾರ್ಟ್ಮೆಂಟ್ ಅಲ್ಲಿ ಪ್ರೈವೇಟ್ ಅವ್ರನ್ನ ಇನ್ವೈಟ್ ಮಾಡ್ತಾ ಇದ್ದಾರೆ ದಯವಿಟ್ಟು ಸಹಾಯ ಮಾಡಿ ಅಂತ ಸೊ ಇವತ್ತು ಇಂಡಿವಿಜುವಲ್ ಪ್ರೈವೇಟ್ ಅವರು ಮಾಡಲಿಲ್ಲ ಅಂದ್ರೆ ಸರ್ಕಾರ ಕೂಡ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಜೊತೆಗೆ ನಾನು ಈ ಒಂದು ಕಾರ್ಯಕ್ರಮದ ಮುಖಾಂತರ ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ ಸೊ ನೀವು ದಾನ ಧರ್ಮ ಅಂತಂದ್ರೆ ನೂರು ಸಾವಿರ ಲಕ್ಷ ಕೋಟಿ ಅಲ್ಲ ಈ ಒಂದು ಒಂದು ರೂಪಾಯಿ ದಾನ ಮಾಡಿದ್ರು ಅದನ್ನು ದಾನಾಂತರ ಅನ್ನಿಸ್ಕೊಳ್ಳೋದು ಲಕ್ಷ ಮಾಡಿದ್ರು ಅಲ್ಲೇ ಅನ್ನಿಸೋದು ಕೋಟಿ ಮಾಡಿದ್ರು ದಾನ ಅನ್ನಿಸಬಹುದು ಹಂಗಾಗಿ ನಿಮ್ ಕೈ ಎಷ್ಟಾಗುತ್ತೆ ನೀವು ಒಂದು ನೂರು ರೂಪಾಯಿ ನಡೀತಾ ಇದ್ರ ಹತ್ತು ಪರ್ಸೆಂಟ್ ಹತ್ತು ರೂಪಾಯಿನ ನೀವು ಏನಾದರೂ ಸಮಾಜಕ್ಕೆ ವಿನಿಯೋಗ ಮಾಡಿ ನೀವು ಯಾರಾದ್ರೂ ಕೊನೆಗೆ ನಿಮ್ಮ ಪಕ್ಕದ ತನೆಯವ್ರಿಗಾದ್ರು ಕೊಡಿ ಜೊತೆಗೆ ನಿಮ್ಮ ಸಂಬಂಧಿಕರಿಗಾದ್ರು ಕೊಡಿ ಯಾರಾದ್ರೂ ಸಿಗಲಿ ಹತ್ತು ಪರ್ಸೆಂಟ್ ನೀವು ಒಂದು ದಾನ ಧರ್ಮ ನೀವು ಇಲ್ಲಿ ತಲೆ ಉಳಿಸ್ಕೊಂಡ್ರೆ ನಿಜವಾಗ್ಲು ಅದು ನಿಮ್ಮ ಮಕ್ಕಳಿಗೆ ಇರ್ಬೋದು ನಿಮ್ಮ ಫ್ಯಾಮಿಲಿ ಇರ್ಬೋದು ಪ್ರತಿಯೊಬ್ಬರಿಗೂ ಒಂದು ಒಳ್ಳೇದಾಗುತ್ತೆ ಅಂತ ಹೇಳ್ತಾ ನಾನು ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ ಸೊ ನಾನು ಇಲ್ಲಿ ಏನ್ ಮಾಡ್ತಾ ಇದೀನಿ ಅಂದ್ರೆ ಆ ಸೊಸೈಟಿ ಎಲ್ತ್ ಇಂಪ್ರೂವ್ ಮಾಡೋದು ಅನ್ನೋದು ನನಗೆ ತುಂಬಾ ಕಾಳಜಿ ಆಯಿತು ಯಾಕೆಂದ್ರೆ ಇದು ತುಂಬಾ ನಮಗೆ ನನ್ನ ಸೈನ್ಸ್ ಬ್ಯಾಕ್ಗ್ರೌಂಡ್ ಗ್ರೌಂಡ್ ಸೊ ಹೇಗೆ ಇಂಪ್ರೂವ್ ಮಾಡೋದು ನೋಡ್ತಾ ಇರಬೇಕಾದ್ರೆ ಪೊಲ್ಯೂಷನ್ ಇದೆ ನೇಚರ್ ತುಂಬ ಪೊಲ್ಯೂಷನ್ ಇದೆ ಆ ಇದರಲ್ಲಿ ಒಂದು ಆಯ್ಕೆ ತಗೊಂಡೆ ನಾನು ಯಾವುದೇ ವಸ್ತು ನೋಡಿ ನೀವು ವಾಟರ್ ಇರ್ಬೋದು ಏನಿರ್ಬೋದು ನಮ್ಮ ಏನು ಯಾವ ತರ ಇದನ್ನ ಅಂದರೆ ಒಂದು ಸ್ವಲ್ಪ ನನ್ನ ಒಂದು ಕಡೆಯಿಂದ ಈ ನೇಚರ್ಗೆ ಒಂದು ಕಾಂಟ್ರಿಬ್ಯೂಷನ್ ಅಂತ ಯೋಚನೆ ಮಾಡಬೇಕಾದ್ರೆ ನನಗೆ ಒಳಿದು ಹಾಯಿ ಇಡಿಬ ಹೀಗೆ ಬಂದು ನಾ ಆಯ್ಕೆ ಮಾಡಿಕೊಂಡೆ ನನ್ನ ಜೊತೆಗೆ ನನ್ನ ಫ್ರೆಂಡ್ ಅವ್ರ ಜೊತೆ ತುಂಬ ಡಿಸ್ಕಷನ್ ಆಗಿದೆ ಹಾಯಿಲು ತುಂಬ ಹಲ್ಟ್ರೇಷನ್ ಆಗಿದೆ ಯಾಕೆ ಮಾತು ಹೇಳ್ತಾ ಅಂದರೆ ನಮ್ಮ ಹೆಲ್ತ್ ವೆರಿ ಇಂಪಾರ್ಟೆಂಟ್ ಏನೇ ಮಾಡಬೇಕು ಅಂದ್ರೆ ಸರ್ವ್ ಮಾಡಬೇಕು ಬಳಸಬೇಕು ಉಸಿರಾಡಬೇಕು ಎಲ್ಲಿ ಚೆನ್ನಾಗಿದೆ ಚೆನ್ನಾಗಿರೋಲ್ಲ ಮಾಡಲಿಕ್ಕಾಗ ಸೊ ಅದಕ್ಕೆ ಈಗ ಹೇಗೆ ತೊಗೊಂಡೆ ಇದ್ದರೆ ನಮ್ಮ ದೇಶದಲ್ಲಿ ಹಾಯಿಗೆ ತುಂಬ ಹಲ್ಟ್ರೇಷನ್ ಮಾಡೋಕ್ಕೆ

ಆ ಇತ್ತಿದ್ದ ಟ್ರೆಡಿಷನಾಗಿ ಸ್ಪಾಯಿ ಮಾಡಾಕ್ಬಿಟ್ಟರು ಒಂದು ಮೆಕ್ಯಾನಿಕಲ್ ತಂದಿದ್ದಾರೆ ಅಂದರೆ ಯಾವುದೋ ಒಂದು ಹಾಯಿಲ್ ಅಂತ ಈ ನೇಚರ್ ತಂದು ಅದು ತುಂಬ ತುಂಬ ಚೆನ್ನಾಗಿ ಹೋಗ್ತಾ ಇತ್ತು ಸೊ ಈಗ ತುಂಬ ಜನ ಬಂದಿದ್ದಾರೆ ಜನಕ್ಕೆ ನನಗೆಲ್ಲ ಅವೇರ್ನೆಸ್ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ ದಯವಿಟ್ಟು ನಮ್ಮ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೋಬೇಕು ಹಾಗೆ ಒಂದೇ ಅಂತಂದ್ರೆ ಎಲ್ಲಿ ಅಂತ ಬಂದಾಗ ಹಾಗಾಗಿ ಈ ಏನು ಈ ಸಬ್ಜೆಕ್ಟ್ ತೊಗೊಂಡೆ ಈ ಪಾಯಿಂಟ್ ತೊಗೊಂಡೆ ಅಂದರೆ ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ನಾವು ಏನಂತ ಮಾತಾಡ್ಬೋದು ನಾವು ಇದರಲ್ಲಿ ಹೆಸರು ಚೆನ್ನಾಗಿ ಚೆನ್ನಾಗಿ ಮತ್ತೆ ಈ ತರ ಸರ್ವಿಸ್ ಸರ್ವಿಸ್ಗೆ ಸಾಕಷ್ಟು ನಮ್ಮ ದೇಹ ಚೆನ್ನಾಗಿಟ್ಕೊಂಡು ಹಿಂಗ್ ದಯವಿಟ್ಟು ನಮ್ಮ ಆರೋಗ್ಯ ನಂಬಿಕೆ ಇದೆ ನೀವು ಎಲ್ಲರೂ ಆರೋಗ್ಯ ಗಮನ ಕೊಡಿ ಎಷ್ಟು ನ್ಯಾಚುರಲ್ ಆಗಿ ನೇಚರ್ ಸಿಗುತ್ತೋ ಅಮೆರಿಕಾದಿಂದ ಇಂದ ಅದು ಸಿಂಗಪ್ಪ ಎಧರಿಸಿ ಯೂಸ್ ಮಾಡುವಂತಿದೆ ಅಲ್ಲ ನಮ್ಮ ಸುತ್ತಮುತ್ತ ಏನು ಸಿಗುತ್ತೆ ನಮ್ದು ಸ್ವಾಭಾವಿಕವಾಗಿ ಅದನ್ನು ಉಪಯೋಗಿಸಿ ದೇಹ ಚೆನ್ನಾಗಿಟ್ಕೊಂಡಿ ಅಂತ ನಾನು ಅದೇ ಮಾತು ತೋರಿಸ್ತೇನೆ ಸೊ ಒಂದು ಅವಕಾಶ ಸೊ ಪರೋಪಕಾರ ಶರೀರಂ ಸೊ ಅದಕ್ಕೋಸ್ಕರನೇ ಕೆಲಸ ಮಾಡೋದಕ್ಕೆ ಇಲ್ಲಿ ನೆರೆದಿರುವಂತಹವರು ಗಣ್ಯ ಗಣ್ಯರೆಲ್ಲರೂ ಸೇರಿದ್ದಾರೆ ನೀವು ಮಾಡುವಂತಹ ಕ್ಷೇತ್ರ ಯಾವುದೇ ಆಗಲಿ ಸಮಾಜಕ್ಕೆ ನಿಮ್ಮದೇ ಆದಂತಹ ಕೊಡುಗೆಯನ್ನ ಎಲ್ಲ ನೀಡಬೇಕು ಈ ತಾನೇ ಮಾತಾಡಿದಂತಹ ಶ್ರೀಯುತರು ವಿಜ್ಞಾನ ಕ್ಷೇತ್ರದಲ್ಲಿ ಇದ್ರೂ ಕೂಡ ಸಮಾಜಕ್ಕೆ ತಮ್ಮ ಕೈಯಾದ ಸೇವೆಯನ್ನ ಮಾಡೋದಕ್ಕೆ ಸಾಧ್ಯ ಇದೆ ನಾವು ಮಾಡೋಣ ಅಂತ ಹೇಳಿ ನಾಲ್ಕು ಮಾತುಗಳನ್ನ ಆಡಿದ್ದಾರೆ ಅವರಿಗೆ ನಮ್ಮ ಪರವಾಗಿ ಪೂರ್ವ ಧನ್ಯವಾದಗಳು ಥ್ಯಾಂಕ್ ಯು ಸರ್ I take this privilege to introduce our the president in the club of my civil board, Mrs. Premarai. She is a dedicated social worker for the past 17 years. She has tirelessly contributed to the welfare of society with compassion and commitment. Her journey began as a wife of a SBI officer and today as a proud mother of a son Settled in Australia, she continues to serve her community with inspiring energy. Her relentless efforts and impactful service have earned her numerous prestigious awards across South India, India and, including an honorary doctorate in recognition for her outstanding contribution towards social work. Here I present Mrs. Ravi. Now I request Mrs. Ravi to address again. ಶುಭ ಸಂಜೆ ಮೈಸೂರು ತುಂಬಾ ಕಳೆದ ಯೂಟು ಶಕ್ಸಿ ಬಾತ್ ಹೇಳಿದ್ದಾರೆ ಮಾತನಾಡ್ತೀನಿ ಮಾಡ್ಕೊಂಡು ಬಂದಿದ್ದೀನಿ ಬಟ್ ಸರ್ ಈ ವರ್ಷ ಪ್ರೆಸಿಡೆಂಟ್ ಆಗಿ ನಾನು ಒಂದು ಏಯ್ಟಿ ಫೈವ್ ಪ್ರಾಜೆಕ್ಟ್ಸ್ ಮಾಡಿದೆ ಹೆಣ್ಮಕ್ಳಿಗೆ ಕೇಳ್ಕೊಳ್ಳೋದು ಅಂದ್ರೆ ಈ ಗಿರೀಶ್ ಸರ್ ಹೇಳಿದಲ್ಲ ಹಂಡ್ರೆಡ್ ರುಪೀಸ್ ಟೆನ್ ರುಪೀಸ್ ಅಂತ ಹಾಗೆ ಹೆಣ್ಮಕ್ಳು ಏನ್ ಗೊತ್ತಾ ಸುಮ್ನೆ ಕೆಲಸ ಮಾಡ್ತಾರೆ ಅವ್ರ ಮಕ್ಕಳು ಗಂಡ ಮರಿ ಅಷ್ಟೇ ಸೊ ನಮಗೋಸ್ಕರ ಟೈಮ್ ಕೊಡೋದಿಲ್ಲ ದಯವಿಟ್ಟು ಕೇಳ್ಕೊಡ್ತಾ ಅಷ್ಟೇ ಎಲ್ಲಾರು ನಮಗೋಸ್ಕರ ಹೆಣ್ಮಕ್ಳು ಅಂದ್ರೆ ಸ್ಪೆಷಲಿ ಗೊತ್ತಿದೆ ಅಂತ ಎಲ್ಲ ಒಂದು ಹಾಫ್ ಅನ್ಅರ್ ಆದ್ರೂ ಒನ್ ಅವರ್ ಆದ್ರೂ ದಯವಿಟ್ಟು ನೀವು ಟೈಮ್ ಕೊಟ್ಟು ಏನಾದ್ರು ಎಕ್ಸಸೈಸ್ ಮಾಡೋದಾಗ್ಲಿ ಸೋಷಿಯಲ್ ವರ್ಕ್ ಮಾಡೋದಾಗ್ಲಿ ಎಲ್ಲ ಮಾಡಿ ದಯವಿಟ್ಟು ನಿಮ್ಗೂ ಅವಾರ್ಡ್ ಎಲ್ಲ ಸಿಗುತ್ತೆ ನಿಮ್ ಫ್ಯಾಮಿಲಿ ಅವರನ್ನು ನಿಜವಾಗ್ಲೂ ಹೇಳ್ತೀವಿ ಎಷ್ಟು ಸಂತೋಷ ಅಂದ್ರೆ ನನ್ ಹಸ್ಬೆಂಡ್ ಐ ಸೋ ಪ್ರೌಡ್ ಆಫ್ ಮೈ ಹಸ್ಬೆಂಡ್ ಸೊ ಸಿಕ್ಕುಂಬ ಗೆಲುವಿ ಮಾಡಿದ ಅವರು ಬಂದಿದ್ದಾರೆ ನೀವ್ ಮಾಡ್ತಾ ಇದ್ರೆ ಏನಾದ್ರೂ ಒಂದು ಸೋಷಿಯಲ್ ಪ್ರಾಜೆಕ್ಟ್ಸ್ ನ ಖಂಡಿತ ಮಾಡ್ತಾರೆ ದಯವಿಟ್ಟು ಎಲ್ಲರೂ ಸೋಷಿಯಲ್ ಸರ್ವಿಸ್ಟ್ ಮಾಡಿ ಅಂತ ಹೇಳಿದ್ದಾರೆ ಆರ್ಟಿಸ್ಟ್ ಕಡೆ ಶ್ರೀ ಮತ್ತೆ ಶ್ರೀಧರ್ ರಾವ್ ಶಶಾಂಕ್ ಭರದ್ವಾಜ್ ಶಿವಕುಮಾರ್ ರಾಮಕೃಷ್ಣ ಪ್ರಭಾ ಮಹೇಶ್ ಮತ್ತೆ ನೀಲಂ ಪಂಚ್ ಅಂತ ಬೆಂಗಳೂರಿನಲ್ಲಿ ಇವರೆಲ್ಲರನ್ನು ಮೈಸೂರು ಸಾಂಪ್ರದಾಯಿಕ ಚಿತ್ರಕಲೆಯನ್ನು ಬೆಳೆಸಿಕೊಂಡು ಉಳಿಸಿಕೊಂಡು ಹೋಗೋದಕ್ಕೆ ತುಂಬಾ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ ನಾವು ಇದು ನಮ್ಮ ದೇಶದಲ್ಲೇ ವಿದೇಶದಲ್ಲೂ ಸಹ ನಮ್ಮ ಈ ಮೈಸೂರು ಸಾಂಪ್ರದಾಯಿಕ ಚಿತ್ರಕಲೆ ಬಗ್ಗೆ ಅರಿವು ಮೂಡಿಸಬೇಕು ಅಂತೇಳಿ ಎರಡು ತಿಂಗಳಲ್ಲಿ ನಾವು ಎಕ್ಸಿಬಿಷನ್ ಎಲ್ಲ ಮಾಡ್ತಾ ಇದ್ದೀವಿ ನಾವು ಶಶಾಂಕ್ ಭರದ್ವಾಜ್ ಅವರೆಲ್ಲ ಅದೇನು ದಯವಿಟ್ಟು ಯಾರಿಗೆ ಆಸಕ್ತಿ ಇದೆ ಅವರು ಮೈಸೂರು ಸಾಂಪ್ರದಾಯಿಕ ಚಿತ್ರಕಲೆಯನ್ನು ಉಳಿಸಿ ಬೆಳೆಸಿ ಬೆಳೆಸ್ಕೊಂಡು ಹೋಗೋಣ ಅಂತ ಕೇಳ್ಕೊಳ್ತೀನಿ ನಮಸ್ಕಾರ ಸರ್ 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 ಆಗಿ ಹೇಗೆ ಸರ್ ನೀವು ಹತ್ರ ಬನ್ನಿ ಎಸ್ ಓಕೆ ಮೇಡಮ್ ಇಲ್ಲಿ ನೋಡಿ ಮುಂದೆ ನೋಡಿ ಹಲೋ ಇಲ್ಲಿ ನೋಡಿ How much S Yes, okay Congratulations to all the awardees ರೈಟ್ ಯಾವ ಕಡೆ ನೋಡಬೇಕು ನಾವು ಎಲ್ಲ ಹಿಡಿತಾ ಇದೀರಲ್ಲ ಇಲ್ಲ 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 ನಾನು ನೋಡಿ